ಒತ್ತಡದ ಕಾರ್ಯಕಲಾಪಗಳ ನಡುವೆಯೂ ವಕೀಲರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದು ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅನುಪಮಾ ಡಿ. ತಿಳಿಸಿದರು. ಶನಿವಾರ ನ್ಯಾಯಾಲಯದ ಆವರಣದಲ್ಲಿ ಏರ್ಪಡಿಸಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಭಾಷಾಭಿಮಾನ ಇದ್ದಾಗ ಮಾತ್ರ ಇಂತಹ ಕಾರ್ಯಕ್ರಮಗಳನ್ನು ಮಾಡಲು ಸಾಧ್ಯವಾಗುವುದು. ಮಾತೃಭಾಷೆಯ ಸೊಗಡನ್ನು ಎಂದಿಗೂ ಮರೆಯಲು ಸಾಧ್ಯವಾಗುವುದಿಲ್ಲ ಎಂದ ಅವರು, ಅನ್ಯ ಭಾಷಿಗರಿಗೆ ಕನ್ನಡ ಭಾಷೆಯನ್ನು ಕಲಿಸುವ ಮೂಲಕ ಭಾಷೆಯ ಮಹತ್ವವನ್ನು ತಿಳಿಸೋಣ ಎಂದು ತಿಳಿಸಿದರು.
56ರಲ್ಲಿ ಮೈಸೂರು ರಾಜ್ಯ ಅಂತ ಹೇಳಿ ಆದದ್ದು. ಸೊ ನಂತರ ನವೆಂಬರ್ 1, 1973ರಲ್ಲಿ ಕರ್ನಾಟಕ ಅಂತ ಹೇಳಿ ರಾಜ್ಯವನ್ನು ಮರು ನಾಮಕರಣ ಮಾಡಲಾಯಿತು. ಸೊ ನಾನು ಮೈಸೂರಿಗೆ ಸೇರಿದವಳಾದ್ರಿಂದ ಅದೊಂದು ಹೆಮ್ಮೆಯ ವಿಚಾರ, ಮೈಸೂರು ರಾಜ್ಯ ಅಂತಿದ್ದದ್ದು. ಸೊ ಹಾಗಾಗಿ ಕರ್ನಾಟಕ ಅಂತ ಹೆಸರು ನಾಮಕರಣವಾದ ನಂತರ ನಾವು ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ 1ನೇ ತಾರೀಕು ಪ್ರತಿ ವರ್ಷ ತಪ್ಪದೆ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಮತ್ತು ನಾವೆಲ್ಲ ನಮಗೆಲ್ಲ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ ಹಲವು ಭಾಷೆಗಳ ಜನರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಾಸಿಸ್ತಾ ಇದ್ದಾರೆ. ಬೆಂಗಳೂರು ಅಂದ್ರಲ್ಲೇ ಸಾಕಷ್ಟು ಭಾಷೆಗಳನ್ನು ಮಾತಾಡ್ತಾರೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಎಚ್.ಸಿ. ಯತೀಶ್ ಮಾತನಾಡಿ, ಮಾತೃಭಾಷೆಯಿಂದಲೇ ಮಾತ್ರ ಮನದ ಭಾವನೆಗಳನ್ನು ವ್ಯಕ್ತಪಡಿಸಲು ಸಾಧ್ಯವಾಗುವುದು. ಭಾಷೆಗಳ ರಾಣಿಯಂತಿರುವ ಕನ್ನಡವು ಇಡೀ ವಿಶ್ವದಲ್ಲಿಯೇ ಅತ್ಯುತ್ತಮವಾದ ಲಿಪಿಯನ್ನು ಹೊಂದಿದೆ. ದಾಸರ ಕೀರ್ತನೆಗಳು, ಶರಣರ ವಚನಗಳು, ಪಂಪ, ರನ್ನ, ಕುವೆಂಪುರವರ ಕೃತಿಗಳು ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿವೆ ಎಂದ ಅವರು, ಕನ್ನಡದ ನೆಲ, ಜಲ, ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಇರೋಣ ಎಂದು ತಿಳಿಸಿದರು.
ಬೇಡ ಅಂತಕ್ಕಂಥ ಸಲಹೆಯನ್ನು ನೀಡ್ತಾರೆ. ಯಾಕೆಂದರೆ ನಮಗೆ ಗೊತ್ತೇ ಇದೆ, ಸ್ವತಂತ್ರ ಬಂದ ಸಂದರ್ಭದಲ್ಲಿ ಭಾರತ ದೇಶ ಅನೇಕ ಸಮಸ್ಯೆಗಳಿಂದ ಕೂಡಿತ್ತು, ಆಗ್ತಾನೆ ಚೇತರಿಸ್ಕೊಳ್ತಾ ಇತ್ತು, ಭಾರತ ಇಬ್ಬಾಗ ಆಗಿತ್ತು. ಮತ್ತೆ ಇನ್ನೊಂದು ಭಾಷಾವಾರು ವಿಂಗಡಣೆ ಮಾಡಿದಾಗ ಮತ್ತೊಂದು ಸಮಸ್ಯೆ ಎದುರಾಗ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಆ JVP ಕಮಿಟಿಯು ಕೂಡ ಭಾಷಾವಾರು ಪ್ರಾಂತ್ಯಕ್ಕೆ ಒಪ್ಪಿಗೆ ಸೂಚಿಸಲ್ಲ. ಆದರೂ ಅನೇಕ ಚಳುವಳಿಗಾರರು ಈ ಭಾಷಾವಾರು ಪ್ರಾಂತ್ಯವನ್ನೇ ಮಾಡಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡುವಂಥ ಸಂದರ್ಭ.
ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಪೂರ್ಣಿಮಾ ಕೆ. ಯಾದವ್, ಪ್ರಧಾನ ನ್ಯಾಯಾಧೀಶರಾದ ವಿನುತಾ ಡಿಎಸ್, ಸರ್ಕಾರಿ ವಕೀಲರಾದ ನಿರಂಜನ್ ಮೂರ್ತಿ, ಅಕ್ಷತಾ ಷಡಕ್ಷರಿ, ವಕೀಲರ ಸಂಘದ ಉಪಾಧ್ಯಕ್ಷ ಶಿವಯೋಗೀಶ್, ಕಾರ್ಯದರ್ಶಿ ಸುರೇಶ್, ಜಂಟಿ ಕಾರ್ಯದರ್ಶಿ ನಂದೀಶ್, ಖಜಾಂಚಿ ಶಿವಾನಂದ್, ಸಂಘದ ಪದಾಧಿಕಾರಿಗಳು, ವಕೀಲರು, ನ್ಯಾಯಾಲಯದ ಸಿಬ್ಬಂದಿ ಹಾಜರಿದ್ದರು.